ಮಹಿಳೆಯರಿಗೆ ಒಂದು ಸೀರೆಯನ್ನ ಉಡುಗೊರೆಯಾಗಿ ಕೊಟ್ಟರೆ ಆಗುವಷ್ಟು ಖುಷಿ, ಸಂತೋಷ ಬೇರೆ ಯಾವುದೇ ಎಷ್ಟೇ ಬೆಲೆ ಬಾಳುವ ವಸ್ತುವನ್ನ ಕೊಟ್ಟರೂ ಆಗುವುದಿಲ್ಲ. ಹೌದು, ಸೀರೆಗೂ ನಾರಿಗೂ ಒಂದು ರೀತಿಯ ಅವ್ಯಕ್ತ ಅವಿನಾಭಾವ ಮತ್ತು ಭಾವನಾತ್ಮಕವಾದ ಸಂಬಂಧ. ಈ ಹಿನ್ನೆಲೆಯಲ್ಲಿ ಪ್ರತಿನಿಧಿ ಪ್ರಾದೇಶಿಕ ದಿನಪತ್ರಿಕೆ ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿನಿಧಿ ಬಣ್ಣ ಬೆಡಗು ಎಂಬ ಶೀರ್ಷಿಕೆಯಡಿ ಆಯೋಜಿಸಿದ್ದ ಅಭಿಯಾನಕ್ಕೆ ಮಹಿಳೆಯರಿಂದ ನಿರೀಕ್ಷೆಗೂ ಮೀರಿದ ಸ್ಪಂದನೆ ವ್ಯಕ್ತವಾಗಿತ್ತು. ಒಂಬತ್ತು ದಿನಗಳ ಕಾಲ ಪ್ರತಿದಿನ ಒಂದೊಂದು ಬಣ್ಣದ ಸೀರೆಯನ್ನ ಉಟ್ಟು ಸೆಲ್ಫಿ ತೆಗೆದು ಪತ್ರಿಕೆಗೆ ಕಳುಹಿಸಿಕೊಟ್ಟಿದ್ದರು. ಆ ಫೋಟೋಗಳನ್ನ ಪತ್ರಿಕೆಯ ಆಯಾ ದಿನದ ಸಂಚಿಕೆಗಳಲ್ಲಿ ಪ್ರಕಟಿಸಲಾಗಿತ್ತು. ಹೀಗೆ ಪ್ರಕಟವಾದ ಫೋಟೋಗಳ ಪೈಕಿ ತಲಾ ಒಂದನ್ನ ಲಾಟರಿ ಮೂಲಕ ಆಯ್ಕೆ ಮಾಡಿ ವಿಜೇತರಿಗೆ ಸೀರೆಯನ್ನ ಉಡುಗೊರೆಯಾಗಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲದೆ ಒಬ್ಬರಿಗೆ ಬಂಪರ್ ಬಹುಮಾನವೂ ಕೂಡ ಇತ್ತು. ಅದರಂತೆ ಆಯ್ಕೆಯಾದ ಒಟ್ಟು ಹತ್ತು ಮಹಿಳೆಯರಿಗೆ ಶುಕ್ರವಾರ ಪತ್ರಿಕೆಯ ಕಚೇರಿಯಲ್ಲಿ ಸೀರೆಗಳನ್ನ ಬಹುಮಾನವಾಗಿ ನೀಡಲಾಯಿತು. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದ ಪ್ರಸಿದ್ಧ ಎಪಿಎಸ್ ಫ್ಯಾಷನ್ ಪ್ಯಾರಡೈಸ್ ಬಹುಮಾನಗಳ ಪ್ರಾಯೋಜಕತ್ವವನ್ನು ವಹಿಸಿತು ಮತ್ತು ಎಪಿಎಸ್ ಫ್ಯಾಷನ್ ಪ್ಯಾರಡೈಸ್ನ ಮಾಲೀಕರಾದ ಎಡಿ ಶಿವಪ್ರಕಾಶ್ ಅವರ ಅನುಪಸ್ಥಿತಿಯಲ್ಲಿ ಪಾಲುದಾರರಾದ ವಿಜಯಶಂಕರ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಜೇತ ಮಹಿಳೆಯರಿಗೆ ಸೀರೆಗಳನ್ನು ಉಡುಗೊರೆಯಾಗಿ ವಿತರಿಸಿದರು. ಈ ವೇಳೆ ಜಿಎಸ್ಎಸ್ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರಾದ ಶ್ರೀಹರಿ ದ್ವಾರಕಾನಾಥ್ ಅವರು ಬಹುಮಾನ ವಿಜೇತ ಮಹಿಳೆಯರಿಗೆ ಶುಭ ಹಾರೈಸಿದರು. ಪತ್ರಿಕೆಯ ಪ್ರಧಾನ ಸಂಪಾದಕ ಸಿಕೆ ಮಹೇಂದ್ರ, ಸಂಪಾದಕ ಧರ್ಮಪುರ ನಾರಾಯಣ್ ಇತರರು ಹಾಜರಿದ್ದರು.